ಜನುಮದಿನ ಅನ್ನೋದು ಈ ಬದುಕಿನ ನೆನಪು. ಈ ಬದುಕು
Chetak TV ವೀಕ್ಷಕರಿಗೆ ಸ್ವಾಗತ. ಇದೀಗ ನಿಮಗೆ ಸರಿಯಾದ ಶೈಲಿಯಲ್ಲಿ ಸಂಯೋಜಿಸಿದ ಜನ್ಮದಿನದ ಶುಭಾಶಯ ಸಂದೇಶ ಇಲ್ಲಿದೆ. ಭಾವುಕತೆಯೊಂದಿಗೆ ಗೌರವಪೂರ್ಣವಾಗಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಕಿತ್ತೂರು ರಾಣಿ ಚೆನ್ನಮ್ಮಾಜಿಯವರನ್ನ ಮನದಲ್ಲಿ ಸ್ಮರಿಸಿ, ಅದೇ ರೀತಿಯಾಗಿ ಅಣ್ಣ ಬಸವಣ್ಣವರನ್ನ ಹಾಗೂ ಉಳಿವಿಯ ಚನ್ನಬಸವಣ್ಣವರನ್ನ ಮನದಲ್ಲಿ ಸ್ಮರಿಸುತ್ತಾ, ಯಾವತ್ತು ಧಾರವಾಡ ಜಿಲ್ಲೆಯ ಎಲ್ಲ ಪಂಚಮಸಾಲಿ ಸಮಾಜದ ಗುರು ಹಿರಿಯರೇ, ಯುವಕರೇ, ತಾಯಂದಿರೇ,
ಸನ್ಮಾನ್ಯ ಶ್ರೀ ನಿಂಗಣ್ಣ ಕರಿಕಟ್ಟಿ, ಅಧ್ಯಕ್ಷರು, ಧಾರವಾಡ ಜಿಲ್ಲಾ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭಾ ಅವರಿಗೆ ನಿಮ್ಮ ಈ ಜನ್ಮದಿನದಂದು ದೇವರು ನಿಮಗೆ ನೂರಾರು ವರ್ಷಗಳ ಆಯುಷ್ಯ, ಉತ್ತಮ ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತು, ಶಾಂತಿ ಮತ್ತು ಸಮೃದ್ಧಿಯನ್ನು ಕರುಣಿಸಲಿ ಎಂದು ಹಾರೈಸುತ್ತೇವೆ.
ಬರುವ ದಿನಾಂಕ ಇಪ್ಪತ್ತ್ಮೂರು ಉಳಿವಿಯ ಕ್ಷೇತ್ರದಲ್ಲಿ ಎರಡನೇ ಬಾರಿಗೆ ಪಂಚಮಸಾಲಿ ಸಮಾಜದ ಮೀಸಲಾತಿಗಾಗಿ
ಧಾರವಾಡ ಜಿಲ್ಲೆಯಲ್ಲಿ ತಮ್ಮದೇ ಆದ ಅಭಿಮಾನವನ್ನು ಹೊಂದಿರುವ, ಸಮಾಜದಲ್ಲಿ ಅತ್ಯಂತ ಗೌರವಾನ್ವಿತರು, ನಿಸ್ವಾರ್ಥ ಸೇವಕರು, ಶ್ರದ್ಧಾಶಕ್ತಿಯ ಮಾರ್ಗದರ್ಶಕರು ಆಗಿರುವ, ಶರಣರ ಮಾರ್ಗದಲ್ಲಿ ನಡೆದು ಎಷ್ಟೋ ಜನರ ಬದುಕಿಗೆ ಬೆಳಕು ನೀಡಿರುವ, ಎಲ್ಲರ ಮನಸ್ಸನ್ನು ಗೆದ್ದು ಎಲ್ಲರೊಂದಿಗೆ ಬೆರೆತು ಬದುಕುತ್ತಿರುವ ಶ್ರೀ ನಿಂಗಣ್ಣ ಕರಿಕಟ್ಟಿ ಅವರಿಗೆ ಹೃದಯಪೂರ್ವಕವಾಗಿ.
ಮೀಸಲಾತಿಗಾಗಿ ಸಂಕಲ್ಪ ಸಭೆಯನ್ನ ಹಾಗೂ ಇಷ್ಟಲಿಂಗ ಪೂಜೆಯ ಕಾರ್ಯಕ್ರಮ.